ವೈಕುಂಠದಿಂದ ಭೂಮಿಗೆ ಇಳಿದ ಜುಮಾದಿ ತನ್ನ ಹಸಿವು ಬಾಯಾರಿಕೆ ತಣಿಸಿಕೊಳ್ಳಲು ಹಳ್ಳಿ, ಊರು, ಕೇರಿ, ಗ್ರಾಮಗಳಲ್ಲಿ ತನ್ನ ರೌದ್ರಾವತಾರದ ಪರಾಕ್ರಮ ತೋರುತ್ತಾ ಊರಿನ ಎಲ್ಲಾ ಜನರು ಭಯಭೀತಿಯಿಂದ ಬದುಕುವ ಸ್ಥಿತಿ ಉಂಟಾಗುತ್ತದೆ. ಇದರಿಂದ ಜುಮಾದಿಯ ಭಯದಿಂದ ಜನರು ಒಟ್ಟಾಗಿ ಜುಮಾದಿಗೆ ಬಲಿಹಾರ ನೀಡಲು ಮುಂದಾಗುತ್ತಾರೆ. ಊರಿನ ಗಡುಭಾಗದಲ್ಲಿ ಹಸಿವಿನಿಂದ ಕಂಗಲಾಗಿದ್ದ ಜುಮಾದಿಗೆ ಕಾಲ ಕಾಲಕ್ಕೆ ಬಲಿಹಾರ ಬಡಿಸುತ್ತಾ ಬರುತ್ತಾರೆ. ಈ ವಿಷಯ ತಿಳಿದ ಬಬ್ಬುಸ್ವಾಮಿ ಊರಿನ ಜನರ ಸಂಕಷ್ಟ ತಿಳಿದು ಇದಕ್ಕೊಂದು ಪರಿಹಾರ ಮಾಡಲು ಮುಂದಾಗುತ್ತಾರೆ. ಜುಮಾದಿಯ ಹಸಿವು ಬಾಯಾರಿಕೆ ನೀಗಿಸಲು ಜುಮಾದಿಗೆ ಬಡಿಸಿಟ್ಟ ಬಲಿಹಾರಕ್ಕೆ ತನ್ನ ಕೈಗಳಿಂದ ಮುಟ್ಟಿ ಅಪವಿತ್ರಗೊಳಿಸಿ ದೂರದಲ್ಲಿ ಮರುವೊಂದರ ಕೆಳಗೆ ಜುಮಾದಿಯ ಬರುವಿಕೆಗಾಗಿ ಕುಳಿತು ಸಪ್ತ ಸ್ವರವನ್ನು ನುಡಿಸುತ್ತಾ ಧ್ಯಾನಮಗ್ನನಾಗುತ್ತಾರೆ.